ಮಹಾಭಾರತ ಒಂದು ಮಹಾಕಾವ್ಯವಾಗಿದ್ದು ಇದನ್ನು ಪ್ರತಿ ಸಲ ಓದಿದಾಗಲೂ ಕೂಡ ರೋಮಾಂಚನ ಸಂಗತಿಯನ್ನು ನಮ್ಮ ಮುಂದೆ ನೀಡ್ತಾ ಹೋಗ್ತದೆ. ಈ ಕಥೆಯಲ್ಲಿ ಗಾಂಧಾರಿಗೆ 101 ಜನ ಮಕ್ಕಳ ಜನ್ಮ ರಹಸ್ಯವನ್ನು ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಗಾಂಧಾರಿಯು ಸಬಲ ರಾಜನ ಮಗಳು. ಬಾಲ್ಯದಿಂದಲೇ ಭಗವಂತ ಶಿವನ ಭಕ್ತೆಯಾಗಿದ್ದಳು. ಇವಳಿಗೆ ಕುರುಕುಲ ವಂಶದ ಹಿರಿಯನಾದ ಧೃತರಾಷ್ಟ್ರನೊಂದಿಗೆ ವಿವಾಹವಾಯಿತು. ಆದರೆ ಧೃತರಾಷ್ಟ್ರ ಜನ್ಮತಃ ಕುರುಡನಾಗಿದ್ದನು. ಗಾಂಧಾರಿಯು ತನ್ನ ಪತಿಯಂತೆಯೇ ಜೀವನ ಸಾಗಿಸಬೇಕೆಂದು ತೀರ್ಮಾನಿಸಿ ತನ್ನ ಕಣ್ಣುಗಳನ್ನು ಸಹ ಬಿಗಿಯಾಗಿ ಬಟ್ಟೆಯಿಂದ ಮುಚ್ಚಿಕೊಂಡಳು. ಜೀವನ ಪೂರ್ತಿ ಅಂಧಳಾಗಿ ಬದುಕಿದಳು. ಹೀಗೆ ಒಂದು ದಿನ ವ್ಯಾಸ ಮುನಿಗಳು ಗಾಂಧಾರಿಯು ಮಾಡಿದ ಸತ್ಕಾರ್ಯದಿಂದ ಪ್ರಸನ್ನರಾಗಿ ಅವಳಿಗೆ 100 ಮಕ್ಕಳ ತಾಯಿಯಾಗು ಎಂಬ ಹಾರೈಕೆಯನ್ನು ನೀಡುತ್ತಾರೆ. ಸಾಮ್ರಾಜ್ಯವನ್ನು ಕಿರಿಯವನಾದ ಪಾಂಡುರಾಜನೇ ಆಳುವಂತಾಗ್ತದೆ. ಇದರಿಂದ ಪಾಂಡುವಿನ ಮಡದಿಯಾದ ಕುಂತಿ ಮತ್ತು ಮಾದ್ರಿಗೆ ಮಕ್ಕಳು ಜನಿಸಿದರೆ ಅವರೇ ರಾಜ್ಯವಾಳಬಹುದೆಂಬ ಬಹು ಗಾಂಧಾರಿಗೆ ನೋವು ಉಂಟಾಗುತ್ತದೆ. ಅದಕ್ಕಾಗಿ ಕುಂತಿಗೆ ಮಗು ಜನಿಸುವ ಮೊದಲೇ ತನಗೆ ಮಗು ಜನಿಸಿದರೆ ಸಾಮ್ರಾಜ್ಯವನ್ನು ತನ್ನ ಮಗ ಆಳಬಹುದೆಂಬ ದೂರಾಲೋಚನೆ ಉಂಟಾಗುತ್ತದೆ. ಅದರಿಂದ ಬೇಗನೆ ಗಾಂಧಾರಿಯು ಗರ್ಭವತಿಯಾಗುತ್ತಾಳೆ. ಸುಮಾರು 2 ವರ್ಷಗಳ ಕಾಲದವರೆಗೂ ಆಕೆಯ ಹೊಟ್ಟೆಯಲ್ಲಿ ಮಗು ನಿಲ್ಲುತ್ತಿರುವುದಿಲ್ಲ. ಕುಂತಿಗೂ ಸಹ ಮಗು ಜನಿಸಿದ ಸೂಚನೆಯನ್ನು ಗಾಂಧಾರಿ ತಿಳಿದಾಗ ಆಕೆಯ ರೋಷಾವೇಶದಲ್ಲಿ ತನ್ನ ಗರ್ಭಕ್ಕೆ ತಾನೇ ಬಲವಾಗಿ ಹೊಡೆದುಕೊಂಡ ಕಾರಣಕ್ಕಾಗಿ ಒಂದು ಮಾಂಸದ ಮುದ್ದೆಗೆ ಜನ್ಮ ಬಿಡುತ್ತಾಳೆ. ಇದೇ ಸಮಯದಲ್ಲಿ ವ್ಯಾಸಮುನಿಗಳು ಅಲ್ಲಿಗೆ ಧಾವಿಸಿ ಗಾಂಧಾರಿಯ ನೋವಿನ ಹಿಂದಿನ ಪರಿಯನ್ನು ತಿಳಿದು ನಾನು ಕೊಟ್ಟ ಹಾರೈಕೆಯು ಈಗ ಅದು ನಿನಗೆ ವರವಾಗಲಿ ಎಂದು ಆ ಮಾಂಸದ ಮುದ್ದೆಯನ್ನು ತೆಗೆದುಕೊಂಡು 100 ತುಂಡುಗಳನ್ನಾಗಿ ಮಾಡಿ ಒಂದೊಂದು ತುಂಡುಗಳನ್ನು ಸಹ ತುಪ್ಪ ತುಂಬಿದ ಮಡಿಕೆಯೊಳಗೆ ಇಡುತ್ತಾರೆ. ಇದೇ ಸಮಯದಲ್ಲಿ ಗಾಂಧಾರಿ ಒಂದು ಹೆಣ್ಣು ಮಗು ಬೇಕೆಂದಾಗ 101ನೆಯ ಮಗು ಹೆಣ್ಣು ಮಗುವಾಗಿ ಜನನಕ್ಕೆ ಕಾರಣವಾಗುತ್ತದೆ. ಹೀಗೆ ಆ ಹೆಣ್ಣು ಮಗುವಿನ ಹೆಸರು ದುಶ್ಶಲೆ. ಉಳಿದ 100 ಜನ ಗಂಡು ಮಗುವಿಗೆ ಜನಿಸುತ್ತಾರೆ. ಹೀಗೆ ಆಗಿನ ಕಾಲದಲ್ಲಿ ವ್ಯಾಸಮುನಿಗಳು ಆಧುನಿಕ ತಂತ್ರಜ್ಞಾನದ ಮಾಹಿತಿ ಗೊತ್ತಿರುವುದಕ್ಕೆ ಇದು ಅಚ್ಚರಿಯ ಸಂಗತಿಯಾಗಿದೆ. ಗಾಂಧಾರಿಯು 101 ಜನ ಮಗುವಿಗೆ ತಾಯಿಯಾಗುತ್ತಾಳೆ. ಇದು ಇನ್ನೂ ಹೆಚ್ಚಿನ ರಹಸ್ಯಕರವಾದ ಅಚ್ಚರಿಯಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ತಪ್ಪದೆ ಮಾಡಿ.